ಕಿತ್ಕೊಂಬಂದು ಈ ಕಡೆ ಕಟ್ಟಿದ್ದಕ್ಕೆ ಕಿತ್ತ ಊರು ಕಿತ್ತೂರಾಗಿತ್ತು ಸರ್. ಫಸ್ಟ್ ಈ ಊರ ಹೆಸರು ಗೀಜ್ಗನಹಳ್ಳಿ ಸರ್. ಗೀಜ್ಗನಹಳ್ಳಿ ಅಂದ್ರೆ ಇದು ಚೆನ್ನಮ್ಮಜಿಯವ್ರಕ್ಕಿಂತ ಮುಂಚೆ 12 ಜನ ರಾತ್ರಿ ಕೋಟೆ ಆಳಿದಾರೆ ಸರ್. ಆ ಟೈಮ್ಲಿ ಗೀಜ್ಗನಹಳ್ಳಿ ಅಂತೇಳಿ ಹೆಸರು ಐತೆ ಸರ್. ಆಮೇಲೆ ಇದನ್ನ ಬ್ರಿಟಿಷರು ಎಲ್ಲ ನಾಶ ಮಾಡಿ ಹೋದ್ರು ಸರ್. ಆಮೇಲೆ 1967ರಲ್ಲಿ ಎಸ್.ಆರ್. ಕಂಠಿ ಅವ್ರು ಸಿಎಂ ಆಗಿದ್ರು ನೋಡಿ ಸರ್, ಇಳಕಲ್ದವ್ರು. ಫಸ್ಟ್ ಶಿಕ್ಷಣ ಮಂತ್ರಿ ಇದ್ರು, ಆವಾಗ ಸಿಎಂ ಅದ್ರ ಸರ್. ಅವರು ಇಲ್ಲಿ ರಾಣಿ ಚೆನ್ನಮ್ಮ ರೆಸಿಡೆನ್ಸ್ ಸ್ಕೂಲ್ ಕಟ್ಸಕ್ ಅಂತ ಹೇಳಿ ಬಂದಾರ ಸರ್. ಅವಾಗ ಅವ್ರು ಕೋಟೆ ನೋಡ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದಾರ ಸರ್. ಪೂರ್ತಿ ಜಂಗಲ್ ಆಗಿತ್ತು ಸರ್. ಅಂದ್ರೆ ಬ್ರಿಟಿಷರು ಏನ್ ಮಾಡಿಬಿಟ್ರು ಸರ್, ಎಲ್ಲ ಹರಾಜ್ ಮಾಡಿ ಹೋಗ್ಬಿಟ್ಟಾರ ಸರ್. ಅಂದ್ರೆ ಲಾಸ್ಟಿಗೆ ಏನೂ ಸಿಗ್ಲಿಲ್ಲ ಸರ್ ಅವ್ರಿಗೆ, ಎಲ್ಲ ಹರಾಜ್ ಮಾಡಿ ಹೋಗ್ಬಿಟ್ರು. ಹರಾಜನೆ ಈ ಲೋಕಲ್ದಾಗ ಒಬ್ಬ ತಗೊಂಡಿದ್ ಸರ್ ಇದನ್ನ 23 ಎಕರೆನು ಸರ್. ಇಲ್ಲಿ ಅವ್ನು ಎಲ್ಲ ಉಳುಮೆ ಮಾಡ್ಕೊಂಡಿದ್ ಸರ್. ಇಲ್ಲಿ ಜೋಳ ಅಂತ ಇಂಥವೆಲ್ಲ ಬಳ್ಕೊಂಡ್ಬಿಟ್ಟಿದ್ ಸರ್. ಆಮೇಲೆ ಅವ್ರು ಎಸ್.ಆರ್. ಕಂಠಿ ಅವ್ರು ಒಳಗಡೆ ಬಂದು ನೋಡಕ್, ಸಾಲಿ ಕಟ್ಸಕ್ ಅಂತ ಹೇಳಿ ಒಳಗಡೆ ಬಂದು ನೋಡಕ್ ಬಂದ್ ಸರ್, ಅವ್ನು ಕರ್ಸಿರ್ ಸರ್, ನೋಡಪ್ಪ ಇದು ಐತಿಹಾಸಿಕ ಸ್ಥಳ, ಈ ತರ ಎಲ್ಲ ಉಳುಮೆ ಮಾಡಬಾರ್ದು, ಈ ತರದ್ ಏನೇ ಒಂದು ಡಾಕ್ಯುಮೆಂಟ್ಸ್ ಇದ್ರೆ ನನಗೆ ಕೊಡು, ನಾನು ಇದನ್ನ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡ್ತೇನೆ ಅನ್ಕೂಲೆ. ಅವಾಗೆಲ್ಲ ತುಂಬಾ ಒಳ್ಳೆ ಜನ ಸರ್. ಇಷ್ಟ ಹೇಳೋಣ ಅನ್ಕೂಲೆ, ಆಯ್ತು ಸರ್, ನನ್ನ ಕಡೆಯಿಂದ ಬ್ರಿಟಿಷರ ಕಡೆಯಿಂದ ತಗೊಂಡ್ ಕಾಗದ ಪತ್ರ ಇದೆ ಅಂತ ಹೇಳಿ ಮನೆಗೆ ಹೋಗಿ ಸರ್ ಕಾಗದ ಪತ್ರ ಎಲ್ಲ ತಂದು ಇವ್ರಿಗೆ ಕೊಟ್ಟರು ಸರ್. ತಂದು ಕೊಡೋಣ ಅನ್ಕೂಲೆ ಎಸ್.ಆರ್. ಕಂಠಿ ಅವರು 23 ಎಕರೆಗೆ 50,000 ರೂಪಾಯಿ ಕೊಟ್ಟರು ಸರ್ ಆಗಿನ ಕಾಲದಲ್ಲಿ ಅವ್ರಿಗೆ. ಆಮೇಲೆ ಅವ್ರು ತಗೊಂಡು ಹೋದ್ರು ಸರ್. ಆಮೇಲೆ ಎಸ್.ಆರ್. ಕಂಠಿ ಅವರು ಇದನ್ನ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡ್ತಾರೆ ಸರ್. ಈ ಡಾಕ್ಯುಮೆಂಟ್ಸ್ ಎಲ್ಲ ಸರ್ಕಾರದವರು ಪುರಾತತ್ವ ಇಲಾಖೆದವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಸರ್. ಈಗ ಇದನ್ನೆಲ್ಲ ಪುರಾತತ್ವ ಇಲಾಖೆದವ್ರು ನೋಡ್ಕೊಂತಾರೆ ಸರ್ ಇದನ್ನ. ಆಮೇಲೆ ಇದು ಚೆನ್ನಮ್ಮಜಿಯವ್ರಕ್ಕಿಂತ ಮುಂಚೆ 12 ಜನ ರಾಜರಲ್ಲಿ ಸರ್, ಇಬ್ರು ಅಣ್ಣ ತಮ್ಮ, ಹಿರಿ ಮಲ್ಲಪ್ಪ ಶೆಟ್ಟಿ, ಚಿಕ್ಕ ಮಲ್ಲಪ್ಪ ಶೆಟ್ಟಿ ಅಂತ ಹೇಳಿ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಸಾಗರದವ್ರು ಸರ್. ಅವರು ಮನೆಯಲ್ಲಿ ಜಗಳ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇದ್ದವ್ರು ಸರ್. ಅವರು ಹೋಗ್ತಾ ಹೋಗ್ತಾ ವಿಜಯಪುರ ಆದಿಲ್ ಸೇವ್ರ ಕಡೆ ಕೆಲಸ ಮಾಡ್ಕೊಂಡವ್ರು ಸರ್. ವಿಜಯಪುರ ಆದಿಲ್ ಸೇವರು ಅವ್ರ ಸೇವೆಗೆ ಮೆಚ್ಚಿ ಈ ಜಾಗನ ಬಳುವಳಿ ಕೊಡ್ತಾರೆ ಸರ್. ಇದನ್ನ 1660ರಲ್ಲಿ ಸರ್ ಅಲ್ಲಪ್ಪಗೌಡ ದೇಶ ಅಂತೇಳಿ ಈ ಕೋಟೆ ನಿರ್ಮಾಣ ಮಾಡ್ತಾನೆ ಸರ್. ಅವನಿಂದ ಅವ್ರ ಮಗ ಅವ್ರ ಮಗ ಅವ್ರ ಮಗ ಅಂತೇಳಿ ಒಂದು 12 ಜನ ಆಳ್ತಾರೆ ಸರ್. ಲಾಸ್ಟಿಗೆ ಬರೋದು ಮಲ್ಲಸರ್ಜ ದೇಸಾಯಿ ಸರ್. ಇಲ್ಲಿ ತೇಗೂರ್ ಹತ್ರ ಬೋಗರ್ ಇದೆ ಸರ್. ಆ ಬೋಗರಾಗ ಮಲ್ಲಪ್ಪಗೌಡ ದೇಸಾಯಿ ಅಂತೇಳಿ ಅವನ ಮಗ ಮಲ್ಲಸರ್ಜ, ಕೊನೆ ರಾಜ ಇಲ್ಲಿ ದತ್ತಕ್ಕೆ ಬರ್ತಾನೆ ಸರ್. ಅವ್ರಿಗೆ ಇಬ್ರು ಹೆಂಡ್ರು ಸರ್. ಮೊದಲೇವರು ರುದ್ರಮ್ಮ ಅಂತೇಳಿ ಸವದತ್ತಿ ತಾಲೂಕ್ ತಲ್ಲೂರ್ ದೇಸಾಯಿ ಮಗಳು ಸರ್. ಎರಡನೇದವರು ಚೆನ್ನಮ್ಮಾಜಿ, ಕಾಕ್ತಿ ಧೂಳಪ್ಪಗೌಡ ದೇಸಾಯಿ ಅವ್ರ ಮಗಳು. ಚೆನ್ನಮ್ಮಾಜಿನೂ ಈ ರಾಜ ಹೆಂಗ್ ಮದುವೆ ಆಗ್ತಾನಂದ್ರೆ ಸರ್, ಚೆನ್ನಮ್ಮಾಜಿನೂ ಅವ್ರ ಅಪ್ಪಾಜಿಗೆ ಒಬ್ಬರೇ ಹೆಣ್ಮಗಳು. ಅವರು ಒಂದ್ ಗಂಡ್ ಮಗನ್ ತರ ಬೇಸಿರ್ತಾರೆ. ಕತ್ತಿ ವಸರೆ ಬಿಲ್ ವಿದ್ಯೆ ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರ್ರಿ. ಆ ಟೈಮ್ದಾಗ ಕಾಕ್ತಿ ಊರಾಗ ಹುಲಿ ಜನರಿಗೆ ತೊಂದ್ರೆ ಮಾಡ್ತಾರೆ. ಅವಾಗ ಕಾಕ್ತಿ ದೇಸರು ಕಿತ್ತೂರ್ ದೇಶನಿಗೆ ಬೇಟೆ ಆಡಕ್ಕೆ ಹೇಳ್ತಾರೆ ಸರ್. ಅವಾಗ ಈ ಮಲ್ಲ ಸರ್ಜ ದೇಸಾಯಿ ಕಾಕ್ತಿ ಗುಡ್ಡಕ್ಕೆ ಬೇಟೆಗೆ ಅಂತ ಹೇಳಿ ಹೋಗಿರ್ತಾನೆ ಸರ್. ಅವಾಗ ಚೆನ್ನಮ್ಮಜಿಯವರು ಅವನಕ್ಕಿಂತ ಮುಂಚೆನೆ ಹುಲಿ ಬೇಟೆ ಆಡಿರ್ತಾರೆ ಸರ್. ಅವಾಗ ಇವ್ನು ದೂರಿ ಮನೆ ನಿಂತ್ಕೊಂಡು ಯಾರು ಇರ್ಬೋದು ಇವ್ರು, ಎಷ್ಟು ಶೂರ್ ಇದಾರೆ, ಎಷ್ಟು ಧೈರ್ಯ ಇದಾರ ಅಂತ ಹೇಳಿ ಸರ್. ಆಮೇಲೆ ಹಂತಲ್ಲಿ ಹೋಗಿ ಮಾತಾಡ್ಸ್ದಾಗ ತಲೆ ಮೇಲೆ ಪಟಕ ತೆಗೆದು ಬಿಡ್ತಾರೆ ಸರ್. ಆಮೇಲೆ ಹೆಣ್ಮಗಳು ಅಕ್ಕ ಸರ್. ಆಮೇಲೆ ಏನು ಆ ಮೂಲಕ ಅವ ಎಲ್ಲ ಕೇಳ್ತಾನೆ ಸರ್, ಯಾವ ಊರು, ಏನು, ಎಲ್ಲಿ ನಿಮ್ ತಂದೆ ತಾಯಿ ಅಂತ ಹೇಳಿ. ಹಿಂಗಾಗಿ ನನ್ ಕಾಕ್ತಿ ಧೂಳಪ್ಪ ಗುರುದೇಸಾಯಿ ಅವ್ರ ಮಗಳು ಚೆನ್ನವ್ವ ಅಂತೆಲ್ಲ ಹೇಳ್ತಾರೆ ಸರ್. ಆಮೇಲೆ ರಾಜ ಅಲ್ಲಿ ಹಿಂದಿರುಗಿ ಬಂದು ಮತ್ತೆ ಇಲ್ಲಿಂದ ವಾಪಸ್ ಕಾಕ್ತಿಗೆ ಹೋಗಿ ಅವ್ರ ಅಪ್ಪಾಜಿ ಜೊತೆ ಮಾತುಕತೆ ಮುಗಿಸ್ಕೊಂಡು ಅವ್ರನ್ನ ಎಳೆ ಮದುವೆ ಮಾಡಿ ಇಲ್ಲಿ ಕರ್ಕೊಂಡ್ ಬರ್ತಾನೆ ಸರ್. ಅಂದ್ರೆ ಇವ್ರು ಒಂದು ನನ್ನ ಇಲ್ಲ ಟೈಮ್ದಾಗ ಏನೇ ಒಂದ್ ಬಂದ್ರು ಎದುರಿಸ್ತಾಳ, ಹೋರಾಡ್ತಾಳ, ಶೂರ್ ಇದ್ದಾಳ, ಧೈರ್ಯ ಇದ್ದಾಳ ಅಂತೇಳಿ ಅವ್ರನ್ನ ಎಳೆ ಮದುವೆ ಮಾಡಿ ಇಲ್ಲಿ ಕರ್ಕೊಂಡ್ ಬರ್ತಾನೆ ಸರ್. ಮದುವೆ ಮಾಡಿ ಕರ್ಕೊಂಡ್ ಬಂದು ರಾಜ ಒಂದ್ 2-3 ವರ್ಷದ ನಂತರ ಒಂದ್ ವ್ಯಾಪಾರಕ್ಕೆ ಅಂತೇಳಿ ಪುಣೆಗೆ ಹೋಗ್ತಾನೆ ಸರ್. ಅಲ್ಲಿ ಪುಣೆ ಪೇಶಿ ಬಾಜಿರಾಯ ಮಲ್ಲ ಸರ್ಜ ದೇಸಾಯಿನ ಬಂಧಿಸಿ ಇಟ್ಬಿಡ್ತಾರೆ ಸರ್. ಅವಾಗ ಚೆನ್ನಮ್ಮಜ್ಜಿ ಅವರು 2-3 ವರ್ಷ ಆದ್ರೂ ನಮ್ಮ ರಾಜ್ಯ ಯಾಕೆ ಹಿಂದಿರ್ಲಿಲ್ಲ ಎಲ್ಲಿ ಹೋದ್ರು ಏನಾಯ್ತು ಅಂತ ಹೇಳಿ ಗೊತ್ತಾಗೋದಲ್ಲ ಸರ್. ಆಮೇಲೆ ಇಂತಲ್ಲಿ ಇದಾನಂತ ಗೊತ್ತಾದ್ಮೇಲೆ ಚೆನ್ನಮ್ಮಜ್ಜಿ ಏನ್ ಮಾಡ್ತಾಳೆ, ಒಂದ್ ಸೈನ್ಯ ಸಿದ್ಧತೆ ಮಾಡ್ಕೊಂಡು ಬಿಡಿಸ್ಕೊಂಡ್ ಬರ್ಬೇಕಂತ ಹೋಗ್ತಾಳೆ ಸರ್. ಅಷ್ಟೊತ್ತಿಗೆ ಅಂದ್ರೆ ಅವ್ನು ಪುಣೆ ಪೇಶಿ ಬಾಜಿರ ಇವ್ರು ಬರ್ತಿದಾರ ಅಂದ್ಮೇಲೆ ಇನ್ನು ಮತ್ತೆ ದಾಂಧಲೆ ಆಗುತ್ತೆ ಅಂತೇಳಿ ಆ ರಾಜನ್ ಬಿಡುಗಡೆ ಮಾಡಿಬಿಡ್ತಾನೆ ಸರ್. ಆಮೇಲೆ ಅವ್ನು ಕರ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಗೋಕಾಕ್ ಹತ್ರ ಅರ್ಬಾವಿ ಮಠ ಇದೆ ನೋಡಿ ಸರ್. ಅಂದ್ರೆ ಅವನಿಗೆ 2-3 ವರ್ಷ ಗೂಡ್ ಹಾಕಿಟ್ಟಿರ್ತಾರೆ, ಕ್ಷಯರೋಗ ಕುಷ್ಠರೋಗ ಇಂಥವೆಲ್ಲ ಅಂಟ್ಕೊಂಡ್ಬಿಟ್ಟಿರ್ತಾರೆ ಸರ್. ಕಾಯಿಲೆದಿಂದ ನೆರಳ್ತಿರ್ತಾನ್ರಿ, ದಾರಿಯಲ್ಲಿ ತೀರ್ಕೊಂಡ್ಬಿಡ್ತಾನೆ ಸರ್. ಆಮೇಲೆ ಚೆನ್ನಮ್ಮಜ್ಜಿ ಏನ್ ಮಾಡ್ತಾಳ್ರಿ, ಗಂಡನ ಸಮಾಧಿ ಕೂಡ ಅರ್ಬಾವಿ ಮಠದಲ್ಲೇ ಮಾಡ್ತಾರೆ ಸರ್. ಮಲ್ಲ ಸಜ್ಜ ದೇಸಾಯಿನ ಸಮಾಧಿ ಕೂಡ ಅಲ್ಲೇ ಇದೆ ಸರ್. ಆಮೇಲೆ ಅಲ್ಲಿ ಸಮಾಧಿ ಮಾಡಿ ಇಲ್ಲಿ ಹಿಂದೂರಿಗೆ ಬಂದು ಇನ್ನು ಈ ರಾಜ್ಯಕ್ಕೆ ಯಾರನ್ನ ಪಟ್ಟು ಕಟ್ಟಬೇಕು ಏನ್ ಮಾಡ್ಬೇಕಂತ ಒಂದ್ ಚಿಂತೆ ಒಳಗಿರ್ತಾರ್ರಿ. ಅವಾಗ ಚೆನ್ನಮ್ಮಜ್ಜಿಗೂ ಒಂದ್ ಗಂಡ್ ಮಗು ಇರುತ್ತೆ, ರುದ್ರಮ್ಮಜ್ಜಿಗೂ ಒಂದ್ ಗಂಡ್ ಮಗು ಇರುತ್ತೆ. ಚೆನ್ನಮ್ಮಜ್ಜಿ ಏನ್ ಮಾಡ್ತಾಳ್ರಿ, ಅಕ್ಕನ ಮಗನ್ನ ಶಿವಲಿಂಗ ರುದ್ರ ಸಜ್ಜ ಅಂತೇಳಿ ಅವ್ನ್ ಪಟ್ಟುಕಟ್ಟಿ ರಾಜಪುರ ಇವರೇ ಮಾಡ್ತಿರ್ತಾರೆ ಸರ್. ಆ ಟೈಮ್ನಲ್ಲಿ ಪರಮಾತ್ಮನ ಸೃಷ್ಟಿಯಿಂದ ಆಗಿನ ಕಾಲದ ಈ ಸಂಸ್ಥಾನದ ರಾಜಗುರುಗಳ ಕಲ್ಮಠ ಅಂತ ಇಲ್ಲಿ ಕಿತ್ತೂರಲ್ಲಿ ಇದೆ ಸರ್. ಆ ಮಠದಾಗ ಒಂದು ಬಾಳೆ ಎಲೆಯಾಗ ಒಂದ್ ಮಗು ಸೃಷ್ಟಿ ಇರ್ತದೆ, ಅವನ ಹೆಸರೇ ಮಡಿವಾಳಜ್ಜ ಅಂತ ಹೇಳಿ ಸರ್. ಆಮೇಲೆ ಈ ಶಿವಲಿಂಗ ರುದ್ರ ಸಜ್ಜನ್ ಪಟ್ಟು ಕಟ್ಟೋ ಟೈಮ್ನಾಗ ಇಲ್ಲಿ ದಿಢೀರ್ ಅಂತ ಬರ್ತಾನೆ ಸರ್. ಇಲ್ಲಪ್ಪ ಆ ಮಠಕ್ಕೆ ಯಾರಿಲ್ಲ, ಆ ಮಠಕ್ಕೆ ನಾನು ಪಟ್ಟು ಕಟ್ಟು, ಆ ಮಠ ನಾನು ನೋಡ್ಕೋತೇನೆ ಅಂತ ಈ ರಾಜನ್ ಕೇಳ್ತಾನೆ ಸರ್. ಈ ಶಿವಲಿಂಗ ರುದ್ರ ಸಜ್ಜ ಏನ್ ಮಾಡ್ತಾನೆ, ಇಲ್ಲ ಅಜ್ಜ ನೀನು ತೀರ್ಥಯಾತ್ರೆಗೆ ಹೋಗಿ ತೀರ್ಥ ತೊಂಬ ಬಂದ್ಮೇಲೆ ಪಟ್ಟು ಕಟ್ತೀವಿ ಅಂತಾರೆ. ಅವ ಅಜ್ಜ ಹೋಗಿ ಬರೋಷ್ಟೊತ್ತಿಗೆ ಅಂದ್ರೆ ಈ ಶಿವಲಿಂಗ ರುದ್ರ ಸಜ್ಜ ಏನ್ ಮಾಡ್ತಾನೆ ಸರ್, ಇಲ್ಲೊಂದು ಗಂದಿಗವಾಡ ಅಂತ ಬರುತ್ತೆ ಸರ್. ಅಲ್ಲಿ ಒಬ್ಬ ಅಜ್ಜ ಅಂತ ತೊಗೊಂಬಂದು ಆ ಮಠಕ್ಕೆ ಪಟ್ಟು ಕಟ್ಟಿ ಬಿಡ್ತಾನೆ ಸರ್. ಆಮೇಲೆ ಪಟ್ಟು ಕಟ್ಟಣ ಅನ್ಕೊಳ್ಳಿ ಈ ಅಜ್ಜ ತೀರ್ಥ ತಗೊಂಡ್ಬರ್ತಾನೆ, ನನಗೆ ಯಾಕೆ ಮೋಸ ಮಾಡ್ರಿ ನೀವು, ನನಗೆ ಯಾಕೆ ಸುಳ್ಳು ಹೇಳಿರಿ ನೀವು ಅಂತ ಜಗಳ ಮಾಡ್ತಾನೆ ಸರ್. ಅವಾಗ ಅಜ್ಜನ್ನ ಕೋಟೆಯಿಂದ ಹೊರಗಡೆ ಸಿಪಾಯಿ ಬಿಟ್ಟ ದೂಡಿಸ್ಬಿಡ್ತಾರೆ ಸರ್.
ಹಲೋ
ಅಜ್ಜನ್ ಸಿಟ್ಟು ಬಂದು ಏನ್ ಮಾಡ್ತಾನೆ ಸರ್, ತನ್ನ ಮೈ ಮೇಲೆ ಇದ್ದ ಬಟ್ಟೆನೆಲ್ಲ ಕಳೆದು ಭಸ್ಮ ಮಾಡಿ ಕಿತ್ತೂರು ಕೋಟೆಯಲ್ಲಿ ಹಂದಿ ನರಿ ನಾಯಿ ಕತ್ತಿ ಅಡ್ಡಾಡ್ಲಿ ಅಂತ ಶಾಪ ಕೊಟ್ಟು ಹೋಗ್ಬಿಡ್ತಾನೆ ಸರ್.
ಸರ್, ಹೇಳಿ.
ಶಾಪ ಕೊಟ್ಟು ಹೋಗ್ತಾ ಹೋಗ್ತಾ ಇಲ್ಲೊಂದು ನಿಚ್ಚಿನ್ಕಿ ಅಂತ ಹೇಳಿ ಬರುತ್ತೆ ಸರ್.
ಕೋಟೆ ಒಳಗಡೆ ಇದೆ ಸರ್, ಇಲ್ಲಿ ಸ್ನಾನಗೃಹ ಇದು ಐತಲ್ಲ ಸರ್.
ಆ ಊರಾಗ ತಿರ್ಗಾಡ್ತಿದ್ದಾನೆ ಸರ್. ಅಲ್ಲಿ ನಿಮ್ಮಂತ ದೊಡ್ಡ ಮಂದಿ, ಏ ಯಾವ್ರ ನೀ ನಮ್ಮ ಊರಾಗ ಯಾಕೆ ಅಡ್ಡಾಡ್ತಿ ಅಂತ ಕೇಳಿದಕ್ಕೆ, ಏ ಇಲ್ಲಪ್ಪ ನಾನು ಹಿಂಗ ಅದೇನಿ ಅಂದ್ರು.
ಹಾಂ ಸರ್, ಬನ್ನಿ ಸರ್ ಒಳಗಡೆ.
ಹಂಗಾದ್ರೆ ಅಜ್ಜ ನಮ್ಮ ಊರಾಗ ಉಳಿ ನಿಂಗೆ ಮಠ ಕಟ್ಕೊಡ್ತೇವೆ. ಏ ನಾನು ನಿಮ್ಮ ಊರಾಗ ಉಳಿಯಲ್ಲ ಅಂತ ಹೇಳಿ ಅಲ್ಲಿ ಪಾದ ಬಿಟ್ಟವೇನು ಸರ್. ಇವತ್ತು ಆ ಪಾದಗಟ್ಟಿ ಮೇಲೆ ಮಡಿವಾಳಜ್ಜನ ಜಾತ್ರೆ ಮಾಡ್ತಾರೆ ಸರ್ ಪ್ರತಿ ವರ್ಷ. ಅಲ್ಲಿಂದ ಸೀದಾ ಗರಗು ಹಂಗರ್ಕಿ ಅಂತ ಹೇಳಿ ಬರುತ್ತೆ ಸರ್. ಹಂಗರ್ಕಿ ದೇಶ ಜಮೀನು ಯಾವ ತಿರ್ಗಾಡ್ತಿರ ಸರ್. ಆಮೇಲೆ ಅಲ್ಲಿ ಕೇಳಿದಕ್ಕೂ ನಾನು ಹಿಂಗ ಅದೇನೆ ಅಂದ್ರು. ಅಜ್ಜ ನಮ್ಮ ಊರಾಗ ಉಳಿ ನಿಂಗೆ ಮಠ ಕಟ್ಟು, ನಾನ್ ನಿಮ್ಮ ಊರಾಗ ಉಳಿಬೇಕಂದ್ರೆ ನೀವು ನಂದು ಒಂದು ಆಸೆ ಈಡೇರ್ಸ್ಬೇಕಂದ್ರ ಏನ್ ಹೇಳ್ರಿ ಅಂದ್ರಂತ್ರಿ. ಸ್ವಲ್ಪ ದಿವ್ಸ ಹೋದ ನಂತರ ನನ್ನನ್ನ ನೀವು ಜೀವದಷ್ಟಲ್ಲಿ ಹಿಂಗ ಯಾಕೆ ಮಾಡ್ಬೇಕು ಅಂದ್ರಂತ್ರಿ. ಏನಪ್ಪ ಇವ ಅಜ್ಜ ಮಠ ಕಟ್ ಕೊಡ್ತೇವೆ ಉಳಿ ಅಂದ್ರೆ ಜೀವಂತ ಸಮಾಧಿ ಮಾಡಂತಲ್ಲ, ನಮಗೇನಾರು ಮಾಡಿಗಿಡ ಅಂತೇಳಿ ಕೆಲವರು ಭಯ ಪಡ್ತಾರೆ, ಕೆಲವ್ರು ತಿಡ್ರು ಇರ್ತಾರಲ್ಲ ಸರ್. ಏ ಅವನಾಗೆ ಕೇಳ್ತಾನ ಮುಚ್ಚಿಬಿಡೋ ನಡ್ರಿ ಅಂತೇಳಿ. ಆಮೇಲೆ ಎಲ್ಲಾರು ಕುಡ್ಕೊಂಡು ಆಯ್ತಾ ಸರ್ ನೀವು ಹೇಳ್ದಂಗೆ ಸ್ವಲ್ಪ ದಿವ್ಸ ಹೋದ್ಮೇಲೆ ಜೀವಂತ ಸಮಾಧಿ ಮಾಡ್ತೇವೆ ಅಂತ ಹೇಳ್ತಾರೆ ಸರ್.
ಬರ್ರಿ.
ಆಮೇಲೆ ಮತ್ತೆ ಅಜ್ಜ ಮತ್ತೊಂದ್ ಮಾತು ಹೇಳ್ತಾನೆ ಸರ್ ಅವ್ರು. ಮತ್ತೆ ಒಂದ್ ಸ್ವಲ್ಪ ದಿವಸ ಹೋದ ನಂತರ ಈ ನರಕದಿಂದ ಹೊಳ್ಳಿ ಸ್ವರ್ಗಕ್ಕೆ ತೆಗೆದ್ರೆ ಸ್ವರ್ಗನ್ನೇ ಗರ್ಗ ಮಾಡ್ತೀನಿ ಅಂತ ಹೇಳ್ತಾನೆ. ಹೆದರಿ ಯಾರು ತೆಗ್ಯಾಕ್ ಹೋಗಲ್ಲ ಸರ್ ಅವ್ರು. ಒಂದ್ ಮುಚ್ಚಂತನ ಒಂದ್ ತೆಗಿ ಅಂತಾನ, ಮತ್ ನಮಗ್ ಏನಾರು ಮಾಡಿಗಿಡ ನೀವು ಅಂತೇಳಿ ತೆಗ್ಯಾಕ್ ಹೋಗಲ್ಲ. ಆಮೇಲೆ ಬೆಳಗ್ಗೆದ್ದು ದೇವಸ್ಥಾನಕ್ಕೆ ಪೂಜಾರಿ ಪೂಜೆಗೆ ಅಂತ ಹೋದಾಗ ಒಂದ್ ಸಣ್ಣ ಕೂಸಾಗಿ ಆಡತೈತಂತ್ರಿ. ಆಮೇಲೆ ಅವನು ಪೂಜಾರಿ ಪೂಜೆಗೆ ಅಂತ ಬಂದಾಗ ಆ ಕೂಸು ನೋಡಿ ಯಾ ಹೆಣ್ಮಗಳು ಇಷ್ಟತ್ತಲ್ಲಿ ಎಳಿ ಕೂಸನ್ ತಂದು ದೇವಸ್ಥಾನ ಬಿಟ್ಟು ಹೋಗ್ಯ ಅಂತೇಳಿ ಅವ್ನು ಏನ್ ಮಾಡ್ತಾನೆ, ಹೋಗಿ ಹಿರಿಯನ್ ಕರ್ಕೊಂಡ್ ತೋರ್ಸ್ಕಂತ ಹೇಳಿ ಊರಾಗ ಹೋಗಿ ಹಿರಿಯನ್ ಕರ್ಕೊಂಡ್ ಬರ್ತಾನೆ ಸರ್. ಅಷ್ಟೊತ್ತಿಗೆ ಅಂದ್ರೆ ಕೂಸು ಮಾಯ ಆಗ್ಬಿಡ್ತದೆ ಸರ್.
ಅಷ್ಟೊತ್ತಿಗೆ ಅಂದ್ರೆ ಕುಸುಮ ಯಾಕತಿ ಇವ್ರು ತೆಗೆದಿರ್ತಾರೆ, ತೆಗೆದ್ರು ತಾನಾಗೆ ಮತ್ತೆ ಭೂಮಿಗೆ ಉದ್ಭವ ಆಗ್ತಾನೆ ಸರ್. ಆಮೇಲೆ ಅಷ್ಟೊತ್ತಿಗೆ ಅಂದ್ರೆ ಇಲ್ಲಿ ಅವ್ ಕರ್ಕೊಂಡ್ ಬರ್ಬಿಡ್ದ ಕುಸುಮ ಆಗಿಬಿಡ್ತಾರೆ ಸರ್. ಅಂದ್ರೆ ಮತ್ತೆ ಹೊರಗಡೆ ಹೋಗ್ಬಿಟ್ರು ಅವ್ರು. ಅಷ್ಟೊತ್ತಿಗೆ ಅಂದ್ರೆ ಇಲ್ಲಿ ಚೆನ್ನಮ್ಮಜ್ಜಿ ಮಗನ ತೀರ್ಕೊತಾನ, ರುದ್ರಮ್ಮನ ಮಗನ ತೀರ್ಕೊತಾನ. ಅವಾಗ ಚೆನ್ನಮ್ಮಜ್ಜಿಯವರು ಒಂದ್ ದತ್ತಕ್ ತಗೋಬೇಕನ್ನೋ ಟೈಮ್ನಾಗ ಬ್ರಿಟಿಷ್ನವ್ರಿಗೆ ಇವ್ರಿಗೆ ಜಗಳ ಶುರು ಆಗುತ್ತೆ ಸರ್. ಅಂದ್ರೆ ಇನ್ಮೇಲೆ ನೀವು ದತ್ತಕ್ ತಗೊಳಂಗಿಲ್ಲ, ಕಪ್ಪು ಕಾಣಿಕೆ ಕೊಟ್ಟು ನಮ್ಗೆ ಶರಣಾಗ್ರಿ ಅಂತೇಳಿ. ಇವರು ಕಷ್ಟಪಡೋದ್ ನಾವು, ದುಡಿಯೋದ್ ನಾವು, ನಾವ್ ಯಾಕೆ ನಿಮ್ಗೆ ಕಪ್ಪು ಕಾಣಿಕೆ ಕೊಟ್ಟು ಶರಣಾಗ್ಬೇಕಂತೇಳಿ ನೇರವಾಗಿ ಫೈಟ್ ಮಾಡ್ತಾರೆ ಸರ್. 1823-24 ಫಸ್ಟ್ ಯುದ್ಧದಲ್ಲಿ ಧಾರವಾಡ ಕಲೆಕ್ಟರ್ ತ್ಯಾಕ್ರೆ ಬರ್ತಾನೆ ಸರ್. ಅವ್ನ್ ಕೊಂದು ಜಯ ಗಳಿಸ್ತಾರೆ ಸರ್. ಚೆನ್ನಮ್ಮಜ್ಜಿ ಹತ್ರ ಇಬ್ಬರು ರೈಟ್ ಹ್ಯಾಂಡ್, ಅಮ್ಟೂರ್ ಬಾಳಪ್ಪ, sangolli rayanna. ಅಮ್ಟೂರ್ ಬಾಳಪ್ಪ ಶೂಟ್ ಮಾಡ್ತಾನೆ ಸರ್. ಆಮೇಲೆ ಅವ್ನು ತ್ಯಾಕ್ರೆ ಸತ್ತ ಅಂತೇಳಿ ಅವ್ರ ಕಲೆಕ್ಟರ್ ಚಾಂಪ್ಲೇನ್ ಬರ್ತಾನೆ ಸರ್. ಅವ್ನ್ ಬರ್ಬೇಕಾದ್ರೆ ಕಿತ್ತೂರು ಆ ಕಡೆಗೆ ಒಂದ್ ತೆಗ್ಗಿಗಂದ ಇಳ್ಕೊಂಡು ಇಲ್ಲಿದ್ದಂತವ್ರು ಕೈವಶ ಮಾಡ್ಕೊತಾನೆ. ಈ ಮಲ್ಲಪ್ಪ ಶೆಟ್ಟಿ, ವೆಂಕಟರಾಯ, ನಿಮ್ಮ ಮುಂದೆ ಸ್ಟೋಂಬಳೆ, ರಾಜ, ವಸ್ತು, ಒಡವೆ ಎಲ್ಲ ಕೊಡ್ತೇನೆ ಅಂತ ಆಸೆ ತೋರಿಸಿರ್ತಾನ್ರಿ. ಹೀಗಾಗಿ ಎರಡನೇ ಯುದ್ಧದಲ್ಲಿ ಇವರು ಮದ್ದು ಗುಂಡು ಹಾರ್ದಂಗೆಲ್ಲ ಸೆಗಣಿ ನೀರು ಬೆಸಕ್ಕೆ ಇರ್ತಾನೆ ಸರ್. ಆ ಬಳಿಕ ಚೆನ್ನಮ್ಮಜ್ಜಿ ಅವ್ರಿಗೆ ಸೋಲೋದು ಖಚಿತ ಅಂತ ಗೊತ್ತಾದ್ಮೇಲೆ ಒಂದು ಅಂಡರ್ ಗ್ರೌಂಡ್ ನ್ಯಾಶ್ ಹೊರಗಡೆ ಹೋಗ್ಬೇಕಾದ್ರೆ ಆ ಮಾರ್ಗನ ತೋರಿಸ್ಬಿಟ್ರು. ಹೀಗಾಗಿ ಚೆನ್ನಮ್ಮಜ್ಜಿ ಅವ್ರನ್ನ ಇಲ್ಲೇ ಬಂಧಿಸಿ ಇಲ್ಲಿಂದ ತಗೊಂಡೋಗಿ ಫಸ್ಟ್ ಟೈಮ್ ಧಾರವಾಡದಲ್ಲಿ ಓಲ್ಡ್ DC ಬಂಗ್ಲಾದಾಗ ಇರ್ತಾರೆ ಸರ್. ಇವತ್ತಿಗೂ ಅಲ್ಲಿ ರೂಮ್ ಇದೆ ನೋಡಿ ಸರ್, ಒಂದು ರೂಮ್ ಅವ್ರು ಬಂಧಿಸಿದ್ದು. ಆಮೇಲೆ ಅಲ್ಲಿಂದ ತಗೊಂಬಂದು ಬೈಲಹೊಂಗಲ್ ಸೆರೆಮನೆಗೆ ಇರ್ತಾರೆ. ಅಲ್ಲಿ 5 ವರ್ಷ ಜೀವನ ಕಳೀತಾರೆ ಸರ್ ಬೈಲಹೊಂಗಲದಲ್ಲಿ. ಅಂದ್ರೆ ಈ ಸಂಗೊಳ್ಳಿ ರಾಯಣ್ಣ ಹೆಂಗೋ ಹೊರಗಿರ್ತಾನಲ್ರಿ, ಮತ್ತೆ ನನ್ ಬಲಗೈ ಬಂಟ, ನನ್ ಮಗ ನನ್ನ ಸಂಸ್ಥಾನ ಉಳಿಸ್ತಾನ, ನನ್ನ ರಾಜ್ಯನ ಕಟ್ತಾನ ಅನ್ನೋ ಒಂದು ಆಸೆ ಬದುಕಿರ್ತಾರ್ರಿ. ಅವನು ಏನ್ ಮಾಡ್ತಾರೆ, ಅವ್ರ ಸೋದರ ಮಾವ ವೆಂಕನಗೌಡ ಅಂತೇಳಿ, ನೇಗಿನಾಳದಲ್ಲಿ ಲಿಂಗನಗೌಡ ಅಂತೇಳಿ, ಇಲ್ಲಿ ಅಳ್ಳವ್ರ ಹತ್ರ ಡೋರಿ ಬೆಂಚಿ ಗದಗಿನ ಮಠ ಬರ್ತದೆ. ಅಲ್ಲಿ ಸ್ನಾನಕ್ಕಂತ ಕರ್ಕೊಂಡು ಹೋಗಿ ಅವನು ಮೋಸದಿಂದ ಬ್ರಿಟಿಷರಿಗೆ ಹಿಡಿದು ಕೊಟ್ಬಿಡ್ತಾರೆ. ಅವ್ನ್ ತಗೊಂಡೋಗಿ ನಂದಗಡದಲ್ಲಿ ಗಲ್ಲಾಕ್ತಾರೆ. ಆ ಸುಳ್ಳು ಸುದ್ದಿ ಚೆನ್ನಮ್ಮಜ್ಜಿ ಅವ್ರಿಗೆ ಹೇಳ್ತಾರೆ, ಹಿಂಗ್ ರಾಯಣ್ಣನ್ ತಗೊಂಡೋಗಿ ಗಲ್ಲಿಗೆ ಹಾಕಿದ್ರು ಅಂತ. ಅವಾಗ ಚೆನ್ನಮ್ಮಜ್ಜಿ ಅವ್ರು ಇನ್ಮೇಲೆ ನನ್ನ ರಾಜರು ಉಳ್ಸಕ್ಕಾಗಲ್ಲ, ಕಟ್ಟಕ್ಕಾಗಲ್ಲ ಅಂತೇಳಿ ಅವರು ಕೊನೆ ಉಸಿರು ಎಳ್ದ್ಬಿಡ್ತಾರೆ ಸರ್ ಬೈಲಹೊಂಗಲದಲ್ಲಿ. ಆಮೇಲೆ ಅವ್ರು ತೀರ್ಕೊಂಡ್ಮೇಲೆ ಅವ್ರನ್ನ ಇಲ್ಲಿ ತರಕ್ಕೆ ಯಾರು ಉಳಿದ್ರು. ಹೀಗಾಗಿ ಅವ್ರ ಸಮಾಧಿ ಕೂಡ ಅಲ್ಲೇ ಮಾಡ್ಯಾರ ಸರ್. ಈ ಪ್ರತಿ ವರ್ಷ ಅಕ್ಟೋಬರ್ 23, 24, 25ರಂದು ಅಲ್ಲಿಂದ ಜ್ಯೋತಿ ತಂದು ಹೊರಗಡೆ ಎಲ್ಲ ಪ್ರಚಾರ ಮಾಡಿ ಅಕ್ಟೋಬರ್ 23ನೇ ತಾರೀಕಿಗೆ ಇಲ್ಲಿ ಬಂದು ಕಿತ್ತೂರು ಉತ್ಸವನ ಆಚರಣೆ ಮಾಡ್ತಾರೆ ಸರ್. ಅದಕ್ಕೆ ಹಿಂಗಾಗಿ ಇದು ಇಷ್ಟೆಲ್ಲ ಕತೆ ಆಗಿದೆ.